ನಮಸ್ತೆ ಗೆಳೆಯರೇ, ಇವತ್ತೊಂದು ಹೊಸ ವಿಡಿಯೋ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೇವೆ. ಈ ಒಂದು ಮಾಹಿತಿಯು ಕರ್ನಾಟಕ ಸರ್ಕಾರದ yuvanidhi ಯೋಜನೆ ಕುರಿತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೆಯ ಇಸ್ವಿಯ ಕುರಿತು ಸಂಪೂರ್ಣ ಮಾಹಿತಿ ನೀಡಲಿದ್ದೇವೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೆ ನೋಡಿ, ಯಾಕೆಂದರೆ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಲಭ್ಯವಾಗಲಿ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ನಡೆಯಿರಿ ಗೆಳೆಯರೇ, ಈ ವಿಡಿಯೋನ ಶುರು ಮಾಡೋಣ. ಗೆಳೆಯರೇ, ಈ ಒಂದು ಯೋಜನೆ ಕರ್ನಾಟಕ yuvanidhi ಯೋಜನೆ ಆಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಈ ಯೋಜನೆಯು ಕರ್ನಾಟಕ ಸರ್ಕಾರದ ಒಂದು ಯೋಜನೆ ಕುರಿತು ಸಂಕ್ಷಿಪ್ತ ಪರಿಚಯ ನೋಡೋಣ. ಕರ್ನಾಟಕ ಸರ್ಕಾರದ ಯೋಜನೆಯಾಗಿದ್ದು ಈ ಯೋಜನೆಯ ಉಪಯೋಗವನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಷದಲ್ಲಿ ತೆರಿಗೆಡೆ ತೆರಿಗೆಯಾದ ದಿನಾಂಕದಿಂದ ಆರು ತಿಂಗಳ ಕಳೆದರೂ ಉದ್ಯೋಗ ಲಭಿಸದೇ ಇರುವ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತಮ್ಮ ಕೋರ್ಸ್ಗಳನ್ನು ಪೂರ್ಣಗೊಳಿಸಿದ ಎಲ್ಲ ಪದವೀಧರರು, ತಮ್ಮ ಸ್ನಾತಕೋತ್ತರ ಪದವೀಧರ ಮತ್ತು ಡಿಪ್ಲೊಮಾ ಹೊಂದಿರುವ ಹೊಂದಿರುವವರು ಪ್ರಯೋಜನಗಳನ್ನು ಪಡೆಯಲು ಅರ್ಹರಾಗಿರುತ್ತಾರೆ ಅನ್ನೋದು ಕೂಡ ಇಲ್ಲಿ ಈ ಯೋಜನೆಯಲ್ಲಿ ಕೂಡ ಇಲ್ಲಿ ತಿಳಿಸಿದ ತಿಳಿಸಲಾಗಿದೆ ಗೆಳೆಯರೆ. ಹಾಗೆ ಕರ್ನಾಟಕದ yuvanidhi ಯೋಜನೆ ಪದವಿ ಪಡೆದವರಿಗೆ, ಯಾವುದೇ ಪದವಿ ಪಡೆದವರಿಗೆ ಮಾಸಿಕ ಮೂರು ಸಾವಿರ ನಿರುದ್ಯೋಗ ಸಹಾಯಧನ ಹಾಗೂ ಡಿಪ್ಲೊಮಾ ಪಡೆದವರಿಗೆ ಒಂದು ಸಾವಿರದ ಐದುನೂರು ನೀಡಲಾಗುವುದು. ಈ ಮೊತ್ತವನ್ನು ಪ್ರತಿ ತಿಂಗಳು ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ನೇರವಾಗಿ ವರ್ಗಾಯಿಸಲಾಗುವುದು ಅಂತ ಕೂಡ ಇಲ್ಲಿ ಈ ಯೋಜನೆಯಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡಿದ ನೋಡೋದಾದರೆ ಈ ಯೋಜನೆಯ ಜಾರಿಯಾದ ಮತ್ತು ದಿನ ಮತ್ತು ವರ್ಷ ಫಾರ್ ನಂದ ನೋಂದಣಿಗಾಗಿ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರಾರಂಭವಾಗಲಿದೆ. ಹಾಗೂ yuvanidhi ಸ್ಕೀಮ್ ಇದು ಪ್ರಾರಂಭವಾದ ದಿನಾಂಕ ಒಂದು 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 ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದು ಒಂದು ನಿಮ್ಮ ಅಕೌಂಟಿಗೆ ದುಡ್ಡು ಬರುವ ಒಂದು ಚಾನ್ಸಸ್ ಇರುತ್ತದೆ ಅನ್ನೋದು ಕೂಡ ನಾವಿಲ್ಲಿ ಇಲ್ಲಿ ಹೇಳ್ಬೋದು. ಈಗಾಗಲೇ ನಮ್ಮ ಕರ್ನಾಟಕ ಸರ್ಕಾರ ಜನವರಿಯಲ್ಲಿ ಇಪ್ಪತ್ತಾರರಲ್ಲಿ ನೋಂದಣಿ ಆದ ನಂತರ ಜನವರಿಯಲ್ಲಿ ನಿಮ್ಮ ವೈಯಕ್ತಿಕ ಖಾತೆಗೆ ದುಡ್ಡು ಬರುತ್ತದೆ ಅನ್ನೋ ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡೋದಾದರೆ ಈ ಯೋಜನೆ ಕುರಿತು ಸಂಕ್ಷಿಪ್ತ ಹಿನ್ನೆಲೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು ಮತ್ತು ಅವರ ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಡಿಸೆಂಬರ್ ಇಪ್ಪತ್ತಾರರಂದು ಇಪ್ಪತ್ತಾರರಂದು ಯುವನಿಧಿಯ ಲಾಂಛನ ಲಾಂಛನ ಮತ್ತು ನೋಂದಣಿ ಬಿಡುಗಡೆ ಮಾಡಲು ನಿರ್ಧರಿಸಿದ್ದಾರೆ. ನೇರ ಬ್ಯಾಂಕ್ ವರ್ಗಾವಣೆ ಡಿಬಿಟಿ ಪ್ರಕ್ರಿಯೆ ಮೂಲಕ ಸ್ವಾಮಿ ವಿವೇಕಾನಂದರ ಜನ್ಮದಿನ ಜೊತೆಗೆ ಜನವರಿ ಹನ್ನೆರಡರಂದು ಪ್ರಾರಂಭವಾಗಲಿದೆ ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಮೂರನೇದಾಗಿ ನೋಡುವುದಾದರೆ ಯೋಜನೆಯ ಪ್ರಯೋಜನಗಳು.
ಯೋಜನೆಯ ಪ್ರಯೋಜನಗಳನ್ನು ನೋಡೋಣ. ಈ ಯೋಜನೆಯ ನಿರುದ್ಯೋಗಿ ಪದವೀಧರರಿಗೆ ಮಾಸಿಕ ರೂಪಾಯಿ ಮೂರು ಸಾವಿರ ಮತ್ತು ಡಿಪ್ಲೊಮಾ ಹೊಂದಿರುವವರಿಗೆ ಸಾವಿರದ ಐದುನೂರು ಎರಡು ವರ್ಷಗಳವರೆಗೆ ಆರ್ಥಿಕ ನೆರವು ಇಲ್ಲಿ ನೀಡಲಾಗುತ್ತದೆ ಅನ್ನು ಕೂಡ ಇಲ್ಲಿ ಹೇಳಿದ್ದಾರೆ ಗೆಳೆಯರೇ. ಯಾರು ತಮ್ಮ ಪದವಿ ಅಥವಾ ಡಿಪ್ಲೊಮಾ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮುಕ್ತಾಯವನ್ನು ಗೊಳಿಸಿದ್ದರು ಅಂಥವರಿಗೆ ಈ ಒಂದು ಯೋಜನೆಯ ಉಪಯುಕ್ತವಾಗುತ್ತದೆ ಅನ್ನೋ ಕೂಡ ಇಲ್ಲಿ ನಾವು ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಕರ್ನಾಟಕದಲ್ಲಿ ನೆಲೆಸಿರುವವರು ಮತ್ತು ಕನಿಷ್ಠ ಆರು ವರ್ಷ ವ್ಯಾಸಂಗ ಮಾಡಿದವರು ಈ ಯೋಜನೆಗೆ ಅರ್ಹರೆಂದು ಕೂಡ ಇಲ್ಲಿ ಈ ಯೋಜನೆಯಲ್ಲಿ ತಿಳಿಸಿದ್ದಾರೆ ಗೆಳೆಯರೇ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ನಡೀರಿ ಗೆಳೆಯರೇ, ಮುಂದೆ ನೋಡೋಣ. ಈ ಯೋಜನೆಯ ಈ ಯೋಜನೆಯ ಫಲಾನುಭವಿಗಳು ಈ ಯೋಜನೆಯ ಫಲಾನುಭವಿಗಳು ಯಾರೆಂದರೆ ನಿರುದ್ಯೋಗಿ ಪದವೀಧರರು. ಈಗಾಗಲೇ ಚರ್ಚೆ ಮಾಡಿರುವಂತೆ ಈ ಯೋಜನೆಯ ಫಲಾನುಭವಿಗಳು ನಿರುದ್ಯೋಗ ಪದವೀಧರರಾಗಿದ್ದಾರೆ. ನೆಕ್ಸ್ಟ್ ನೋಡೋದಾದರೆ ಗೆಳೆಯರೇ, yuvanidhi ಗೆ ಯಾರು ಅರ್ಹರಲ್ಲ ಅಂದರೆ ಅರ್ಜಿ ಸಲ್ಲಿಸೋರು ಬೇರೆ ಆಗಿ ಆಗಿದ್ದಾರೆ ಹಾಗೂ ಯಾರು ಅರ್ಹತೆಯನ್ನು ಹೊಂದಿರುವುದಿಲ್ಲ. ಮೊದಲನೇದಾಗಿ ನೋಡೋದಾದರೆ ಸರ್ಕಾರಿ ಸೇವೆಗಳಲ್ಲಿ ಉದ್ಯೋಗದಲ್ಲಿರುವವರು, ಅಂದರೆ ಈಗಾಗಲೇ ಗೌರ್ಮೆಂಟ್ ಜಾ ಜಾಬ್ದಲ್ಲಿರುವವರು ಈ ಈ ಒಂದು ಯೋಜನೆಗೆ ಅರ್ಹತೆಯನ್ನು ಹೊಂದಿರುವುದಿಲ್ಲ ಅನ್ನೋ ಕೂಡ ಇಲ್ಲಿ ನಾವು ನೋಡಬಹುದಾಗಿದೆ ಗೆಳೆಯರೆ. ಹಾಗೆ ಎರಡನೇದಾಗಿ ನೋಡೋದಾದರೆ ಖಾಸಗಿ ವಲಯದಲ್ಲಿ ಉದ್ಯೋಗದಲ್ಲಿರುವವರು, ಪ್ರೈವೇಟ್ ಆಗಲಿ ಗೌರ್ಮೆಂಟ್ ಆಗಲಿ ಅಂಥ ಉದ್ಯೋಗದಲ್ಲಿರುವವರಿಗೆ ಈ ಯೋಜನೆ ಅನ್ವಯ ಆಗುವುದಿಲ್ಲ ಅನ್ನೋ ಕೂಡ ಇಲ್ಲಿ ನಾವು ನೋಡಬಹುದು ಗೆಳೆಯರೆ. ಹಾಗೆ ಮೂರನೇದಾಗಿ ನೋಡೋದಾದರೆ ಸ್ವಯಂ ಉದ್ಯೋಗದಲ್ಲಿರುವವರು, ಯಾವುದೇ ಸ್ವಂತ ಉದ್ಯಮದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದರೆ ಅಂಥವರಿಗೂ ಕೂಡ ಈ ಯೋಜನೆ ಅನ್ವಯಕ್ಕೆ ಆಗುವುದಿಲ್ಲ. ಹಾಗೆ ನಾಲ್ಕನೇದಾಗಿ ಉನ್ನತ ಶಿಕ್ಷಣವನ್ನು ಮುಂದುವರಿಸುತ್ತಿರುವವರು, ಹಾಗೆ for example P H D ಆಗಿರ್ಬೋದು ಮತ್ತು ಮಾಸ್ಟರ್ ಡಿಗ್ರಿ ಆಗಿರ್ಬೋದು, ಇಂಥ ಇಂಥ ಶಿಕ್ಷಣವನ್ನು ಮುಂದುವರಿಸುತ್ತಿದ್ದರೆ ಅಂಥವರಿಗೆ ಇದು ಈ ಯೋಜನೆ ಅನ್ವಯಕ್ಕೆ ಆಗುವುದಿಲ್ಲ. ಹಾಗೆ ಕರ್ನಾಟಕದ ನಿವಾಸಿಗಳ ನಿವಾಸಿಗಳಲ್ಲದವರು ಅಂದರೆ ಔಟ್ ಆಫ್ ಸ್ಟೇಟ್ ಯಾವುದೇ ವಿದ್ಯಾರ್ಥಿಗಳಿಗೆ ಈ ಒಂದು ಸ್ಕೀಮ್ ಯೋಜನೆ ಆಗಿರ್ಬೋದು ಅನ್ವಯಕ್ಕೆ ಆಗುವುದಿಲ್ಲ ಅನ್ನೋದು ನಾವು ಇಲ್ಲಿ ಕೂಡ ಇಲ್ಲಿ ತಿಳಿಯಬಹುದಾಗಿದೆ ಗೆಳೆಯರೇ. ಹಾಗೆ ಮುಂದೆ ನೋಡೋದಾದರೆ ಗೆಳೆಯರೇ, ಈ ಯೋಜನೆಯ ಕರ್ನಾಟಕವಾಸಿ ಎಂದು ನಿರೂಪಿಸಲು ಸಲ್ಲಿಸುವ ದಾಖಲೆಗಳು, ಅಂದರೆ ಈ ಯೋಜನೆ ಪಡೆಯಬೇಕಾದಲ್ಲಿ ನೀವು ಕರ್ನಾಟಕದವರೇ ಅನ್ನೋದನ್ನು ಪ್ರೂಫ್ ಏನನ್ನೋದನ್ನು ನಮ್ಮ ಕರ್ನಾಟಕ ಸರ್ಕಾರ ಗೊತ್ತುಪಡಿಸಬೇಕಂದರೆ ನೀವು ಮೊದಲಾಗಿ ನೋಡೋದಾದರೆ ಪದವಿ ವಿದ್ಯಾರ್ಥಿಗಳು ಅವರಿಗೆ S S L C marks card ಅಥವಾ P U C marks marks card number, registration number ಮತ್ತು ಸಿ ಟಿ ರಿಜಿಸ್ಟ್ರೇಷನ್ ನಂಬರ್ ಅಥವಾ ರೇಷನ್ ಕಾರ್ಡ್ ನಂಬರ್ ಅವರಿಗೆ ಒಂದು ಸಬ್ಮಿಟ್ ಮಾಡಬೇಕಾಗುತ್ತದೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡೋದಾದರೆ ಡಿಪ್ಲೊಮಾ ವಿದ್ಯಾರ್ಥಿಗಳು eighth ninth class marks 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 sheet ಆಗಿರ್ಬೋದು, S S S L C ಮತ್ತು ಎರಡನೇದಾಗಿ ನೋಡೋದಾದರೆ S S L C marks card ಅಥವಾ P U C marks card ಮತ್ತು ರೇಷನ್ ಕಾರ್ಡ್ ನಂಬರ್ ಈ ರೀತಿ ಸಬ್ಮಿಟ್ ಮಾಡುವುದರ ಮೂಲಕ, ನೋಂದಣಿ ಮಾಡುವುದರ ಮೂಲಕ ನೀವು ಕರ್ನಾಟಕದ ನಿವಾಸಿ ಎಂದು ಗುರುತಿಸಲು ಒಂದು ಸಹಾಯಕವಾಗಿದೆ ಗೆಳೆಯರೇ. ಹಾಗೆ ಹಾಗೆ ಮುಂದೆ ನೋಡೋದಾದರೆ ಗೆಳೆಯರೇ, ಈ ಒಂದು ಅರ್ಜಿಯನ್ನು ಸಲ್ಲಿಸುವ ಸಲ್ಲಿಸಬೇಕಾದಲ್ಲಿ ನಿಮಗೆ ಬೇಕಾಗುವ ದಾಖಲೆಗಳನ್ನು ಇಲ್ಲಿ ಕೂಡ ನಾವು ನೋಡಬಹುದಾಗಿದೆ ಗೆಳೆಯರೇ. ಈ ಒಂದು ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು ಅಂದರೆ ಪದವಿ ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ನೋಡೋದಾದರೆ ಪದವಿ ಪದವಿ ವಿದ್ಯಾರ್ಥಿಗಳಿಗೆ S S L C marks card ಆಗಿರ್ಬೋದು, ಎರಡನೇದಾಗಿ P U C marks card ಆಗಿರ್ಬೋದು, ಮೂರನೇದಾಗಿ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ನಿಮಗೆ ಬೇಕಾಗಿರುತ್ತದೆ ಗೆಳೆಯರೇ ಈ ಒಂದು ಅರ್ಜಿ ಸಲ್ಲಿಸಬೇಕಾದಲ್ಲಿ. ಹಾಗೆ ಮುಂದೆ ನೋಡೋದಾದರೆ ಗೆಳೆಯರೇ, ಡಿಪ್ಲೊಮಾ ಡಿಪ್ಲೊಮಾ ವಿದ್ಯಾರ್ಥಿಗಳು ಅವರು ಕೂಡ ಮೊದಲನೇದಾಗಿ ನೋಡೋದಾದರೆ S S L C marks card ಆಗಿರ್ಬೋದು, ಎರಡನೇದಾಗಿ P U C marks card ಮತ್ತು ಡಿಪ್ಲೊಮಾ ಡಾಕ್ಯುಮೆಂಟ್ಸ್ ಕೂಡ ಇಲ್ಲಿ ನೋಂದಣಿ ಮಾಡಲು ದಾಖಲಾತಿಗಳು ಅವಶ್ಯವಾಗಿರುತ್ತದೆ ಅನ್ನೋದು ಕೂಡ ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ಹಾಗೆ ಈ ಒಂದು ಯೋಜನೆ ಪಡೆಯಬೇಕಾದಲ್ಲಿ ನೀವು ಮಾಡಬೇಕಾದ ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾದ ಸಲ್ಲಿಸಬೇಕಾಗಿರುವುದನ್ನು ನಾವು ಇಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ನೀವು ಈ ಒಂದು ಅರ್ಜಿ ಸಲ್ಲಿಸಲು ಸೇವಾ ಸಿಂಧು ಆಗಿರ್ಬೋದು, ಕರ್ನಾಟಕ ಒನ್ ಆಗಿರ್ಬೋದು, ಕರ್ನಾಟಕ ಗ್ರಾಮೀಣ ಆಗಿರ್ಬೋದು, ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಗೆಳೆಯರೇ. ಈ ವಿಡಿಯೋವನ್ನು ನೀವು ಕೆಲವು ಕೊನೆವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದ ಗೆಳೆಯರೇ.